ಹಾಯ್ ಫ್ರೆಂಡ್ಸ್, ಏನು ಕಳೆದ 4 ತಿಂಗಳ ಹಿಂದೆ ಭಾರೀ ದಾಂಧಲೆಗಳನ್ನು ಮಾಡುತ್ತಾ ಜೀವಹಾನಿ ಮಾಡಿದ ಕರಡಿ ನಿನ್ನೆ ಕ್ರಾಲ್ನಿಂದ ಹೊರಗೆ ಬಂದಿದ್ದಾನೆ. ಸೀಗೆಗುಡ್ಡನ ರಿಲೀಸ್ ಆಗಲಿಲ್ಲ, ಎರಡು ಆನೆಗಳನ್ನ ಒಟ್ಟಿಗೆ ಮಾಡಲಿಕ್ಕಿಲ್ಲ ಮೋಸ್ಟ್ಲಿ. ಮತ್ತು ಕರಡಿಯನ್ನು ಕ್ಯಾಪ್ಚರ್ ಮಾಡಿರೋದು ನಮ್ಮ ಕಿಂಗ್ ಅಭಿಮನ್ಯು. ನಿನ್ನೆ ದಿನ ಭಾರಿ ಚೆನ್ನಾಗಿ ಪಳಗಿದ್ರಿಂದ, ತುಂಬ ಸೌಮ್ಯ ಸ್ವಭಾವದಿಂದ ಇದ್ದ ಕಾರಣ 4 ತಿಂಗಳಲ್ಲೇ ಕರಡಿಯನ್ನು ಕ್ರಾಲ್ನಿಂದ ಹೊರಗಡೆ ತೆಗೆದಿದ್ದಾರೆ. ತುಂಬ ಚೆನ್ನಾಗಿ ಮುದ್ದು ಮುದ್ದಾಗಿ ಕಾಣಿಸ್ತಿದ್ದಾನೆ. ಆ್ಯಕ್ಚುಲಿ ಹಿಡ್ಕೊ ಬಂದಿದ್ದಕ್ಕಿಂತ ಸ್ವಲ್ಪ ಹೆವಿಯಾಗಿ ಕಾಣಿಸ್ತಿದ್ದಾರೆ ಇವಾಗ. ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ. ಮುಂದಿನ ದಿನಗಳಲ್ಲಿ ನಮಗೆ ಒಂದು ಉತ್ತಮ ಕುಮ್ಕಿ ಆನೆ ಆಗುವುದರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಇದರ ಬಗ್ಗೆ ಇದರ ಮಾವುತ ಯಾರು ಅಂತೇಳಿ ತಿಳ್ಕೊಳ್ಳುವ ಸ್ವಲ್ಪ ದಿನಗಳಾಗಬಹುದು. ಈಗ ಕರಡಿಯನ್ನು ಮಾವುತರ ಮನೆ ಎದುರುಗಡೆ ಕಟ್ಟಾಕಿದ್ದಾರೆ. ಅಲ್ಲಿ ಹೋಗಿ ನೋಡಲಿಕ್ಕೆಲ್ಲ ಆಗೋದಿಲ್ಲ. ಇನ್ನೂ ತುಂಬ ಕೆಲಸಗಳು ಬಾಕಿ ಇದ್ದಾವೆ. ಕರಡಿಗೆ ಸ್ಥಾನಕ್ಕೆ ಹೋಗಲು ಮತ್ತು ಕೆಲಸಗಳನ್ನು ಮಾಡಿಸಲು, ಲಾರಿ ಹತ್ತಿಸಲು ಸುಮಾರು ಕೆಲಸಗಳು ಪೆಂಡಿಂಗ್ ಇರ್ತವೆ. ಇನ್ನೇನಿದ್ರು 1 ವರ್ಷ 2 ವರ್ಷದಷ್ಟು ಇನ್ನೂ ಸಮಯ ಬೇಕಾಗಬಹುದು ಪಳಗಿಸ್ಲಿಕ್ಕೆ. ಈಗ ಬೇಸಿಕ್ಕಾಗಿ ಊಟ ಕೊಡೋದು, ನಾವು ಸ್ವಲ್ಪ ಚಿಕ್ಕ ಸಣ್ಣ ಪುಟ್ಟ ಕೆಲಸ ಮಾಡಿಸುವಂಥದ್ರಲ್ಲಿ ಈಗ ಮಾವುತರೆಲ್ಲ ಯಶಸ್ವಿಯಾಗಿದ್ದಾರೆ. ಇನ್ನು ಮುಂದೆ ಕಾರ್ಯಾಚರಣೆಗೆ ಬೇಕಾಗುವ ಎಲ್ಲ ತರಬೇತಿಗಳನ್ನು ಕರಡಿಗೆ ಕೊಡಬೇಕಾಗಿದ್ದರಿಂದ ಇನ್ನೊಂದು ವರ್ಷ 2 ವರ್ಷ ಬೇಕಾಗಬಹುದು. ನೋಡಲಿಕ್ಕೆ ತುಂಬ ಮುದ್ದಾಗಿದ್ದಾನೆ. ನಿನ್ನೆ ಪೂಜೆ ಎಲ್ಲ ಮಾಡಿ ಕ್ರಾಲಿಂದ ಹೊರಗಡೆ ತಂದಿದ್ದಾರೆ. ಎಲ್ಲ ದಸರಾ ಕುಮ್ಕಿಯ ಆನೆಗಳು, ದಸರಾ ಆನೆಗಳು ಎಲ್ಲವೂ ಕ್ರಾಲ್ ಬಳಿಯೇ ಇದ್ದವು ನಿನ್ನೆ. ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ವಿಡಿಯೋವನ್ನು ಮಾಡೋಣ ಫ್ರೆಂಡ್ಸ್. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ, ಮಾವುತರ ಹೆಸರು, ಕಾವಡಿ ಹೆಸರು ಎಲ್ಲವನ್ನು ತಿಳಿದುಕೊಂಡು ನಿಮಗೆ ಮತ್ತೊಂದು ವಿಡಿಯೋ ಮಾಡುತ್ತೇನೆ ಫ್ರೆಂಡ್ಸ್. ಓಕೆ, ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you friends. ಮತ್ತು ಮುಂದೆ ಇನ್ನೊಂದು 5-6 ದಿನಗಳಲ್ಲಿ ಒಳ್ಳೆ ಒಳ್ಳೆ ವಿಡಿಯೋಗಳು ಬರ್ತಾ ಇದ್ದಾವೆ. Thank you. Okay, bye.